ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮೀನರಾಶಿಯವರೇ, 2026 ವರ್ಷ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಜಾಗೃತಿ ಮತ್ತು ಬದಲಾವಣೆಯ ವರ್ಷವಾಗಲಿದೆ. ನೀವು ಜ್ಯೋತಿಷ್ಯದಲ್ಲಿ ಅತ್ಯಂತ ಭಾವನಾತ್ಮಕ ಹಾಗೂ ಆಧ್ಯಾತ್ಮಿಕ ಸ್ವಭಾವವನ್ನು ಹೊಂದಿರುವವರು. ನಿಮ್ಮ ರಾಶಿಯ ಅಧಿಪತಿ ನೆಪ್ಚೂನ್. ಆದ್ರಿಂದನೇ ನಿಮ್ಮ ಮನಸ್ಸು ಬೇಗ ನೋವಾಗುತ್ತೆ, ಬೇಗ ನಂಬುತ್ತೆ ಮತ್ತು ಬೇಗ ಭಯಪಡುತ್ತೆ. ಆದರೆ ಇಂದು ನಾನು ನಿಮಗೆ ಹೇಳಬೇಕಾದ ಮಾತು ಏನು ಅಂತಂದರೆ, ನಿಮ್ಮ ಜೀವನವನ್ನು ಯಾವುದೋ ಒಂದು ಹೊರಗಿನ ಶಕ್ತಿ ಸಂಪೂರ್ಣವಾಗಿ ನಿಯಂತ್ರಣ ಮಾಡ್ತಾ ಇದೆ. ಈ ಥರ ಭಾವಿಸುವುದು ನಿಮ್ಮ ಶಕ್ತಿಯನ್ನು ಕಡಿಮೆ ಮಾಡುತ್ತೆ. ಹಲವರು ಭಯ ಹುಟ್ಟಿಸುವ ರೀತಿಯಲ್ಲಿ ಮಾತನಾಡ್ತಾರೆ. ನಿಮ್ಮ ಹೆಸರಿನ ಮೇಲೆ ಮರಣ ಬಂಧನ ಮಾಡಲಾಗಿದೆ. ಯಾರೋ 13 ವರ್ಷಗಳಿಂದ ತಂತ್ರ ಮಂತ್ರವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಹಣ, ಕುಟುಂಬ, ಆರೋಗ್ಯ ಎಲ್ಲವನ್ನು ಕೂಡ ಅವರು ಬಂಧಿಸಿದ್ದಾರೆ ಅಂತ ಹೇಳ್ತಾರೆ. ಆದರೆ ಫ್ರೆಂಡ್ಸ್, ನೀವು ನೆನ್ಪಿಟ್ಕೊಳ್ಳಿ, ದೇವರು ನಿಮಗೆ ಕೊಟ್ಟಿರುವ ಮನೋಬಲಕ್ಕಿಂತ ದೊಡ್ಡ ತಂತ್ರ ಯಾವುದೂ ಇಲ್ಲ. ನಿಮ್ಮ ಪರಿಶ್ರಮಕ್ಕಿಂತ ದೊಡ್ಡ ಮಂತ್ರ ಯಾವುದೂ ಇಲ್ಲ. ನೀವು ಜೀವನದಲ್ಲಿ ಎದುರಿಸ್ತಿರುವ ಸಮಸ್ಯೆಗಳ ಬಹುಪಾಲು ನಮ್ಮ ನಿರ್ಧಾರಗಳೇ ಆಗಿರುತ್ತೆ. ನಮ್ಮ ನಂಬಿಕೆಗಳು ಮತ್ತು ನಮ್ಮ ಸುತ್ತಮುತ್ತಲಿನ ಪರಿಸ್ಥಿತಿಗಳ ಒಂದು ಪರಿಣಾಮನೇ ಆಗಿರುತ್ತೆ. ಹಣ ಕೈಯಲ್ಲಿ ಇಲ್ಲ ಅಂತಂದರೆ ಅದು ಕೆಲವೊಮ್ಮೆ ನಮ್ಮ ಪ್ಲ್ಯಾನಿಂಗ್ನ ಕೊರತೆ ಆಗಿರಬಹುದು. ಕುಟುಂಬದಲ್ಲಿ ಜಗಳ ಇದ್ದರೆ ಅದು ಸಂಭಾಷಣೆಯ ಕೊರತೆ ಆಗಿರಬಹುದು. ಆರೋಗ್ಯ ಸಮಸ್ಯೆಗಳು ಇದ್ದರೆ ಅದು ಜೀವನ ಶೈಲಿಯ ಪರಿಣಾಮ ಆಗಿರಬಹುದು. ಇವೆಲ್ಲವನ್ನು ಕೂಡ ತಂತ್ರ ಮಂತ್ರ ಅಂತ ಭಯಪಡೋದಕ್ಕಿಂತ ನಾವು ನಮ್ಮೊಳಗೆ ಬದಲಾವಣೆ ತರಬೇಕು. ಮೀನರಾಶಿಯವರೇ, ನೀವು ಅತಿಯಾಗಿ ನಂಬುವ ಸ್ವಭಾವ ಹೊಂದಿರೋದ್ರಿಂದ ಕೆಲವೊಮ್ಮೆ ನಿಮ್ಮ ರಹಸ್ಯಗಳನ್ನು, ನಿಮ್ಮ ಯೋಜನೆಗಳನ್ನು ಎಲ್ಲರ ಮುಂದೆ ಹೇಳ್ಬಿಡ್ತೀರಾ. ಅದರಿಂದ ಅಸೂಯೆ ಹುಟ್ಟಬಹುದು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮೌನವನ್ನು ನಿಮ್ಮ ಶಕ್ತಿಯಾಗಿ ಬಳಸಿಕೊಳ್ಳಿ. ನಿಮ್ಮ ಗುರಿಗಳನ್ನು ನಿಮ್ಮ ಹೃದಯದಲ್ಲಿ ಇಟ್ಟು ಪರಿಶ್ರಮವನ್ನು ಮುಂದುವರಿಸಿ. ಯಾರೂ ನಿಮ್ಮ ದಾರಿಯನ್ನು ಬಂಧಿಸೋದಕ್ಕೆ ಸಾಧ್ಯ ಇಲ್ಲ. ನೀವು ಭಯಪಟ್ಟರೆ ಮಾತ್ರ ನಿಮ್ಮ ಶಕ್ತಿ ಕುಗ್ಗುತ್ತೆ. ಭಯವೇ ನಿಜವಾದ ಶತ್ರು, ಧೈರ್ಯವೇ ನಿಮ್ಮ ರಕ್ಷಣೆ. ಪ್ರತಿ ಮಂಗಳವಾರ ಅಥವಾ ಶನಿವಾರ ದೇವಾಲಯಕ್ಕೆ ಹೋಗಿ ವಿಶೇಷವಾಗಿ ಹನುಮಾನ್ನ ಸ್ಮರಣೆ ಮಾಡಿ, ಓಂ ಹಂ ಹನುಮತೇ ನಮಃ ಅಂತ ಜಪ ಮಾಡಿ, ಹನುಮಾನ್ ಚಾಲೀಸ ಪಠಿಸಿ. ಆದರೆ ಈ ಉಪಾಯಗಳನ್ನು ಭಯದಿಂದ ಮಾಡೋದಕ್ಕೆ ಹೋಗಬೇಡಿ, ವಿಶ್ವಾಸದಿಂದ ಮಾಡಿ. ನಿಮ್ಮ ಮನೆಯನ್ನು ಸ್ವಚ್ಛವಾಗಿಡಿ. ಪ್ರತಿದಿನ ದೀಪ ಹಚ್ಚಿ, ಧೂಪ ಹಚ್ಚಿ, ಸಕಾರಾತ್ಮಕ ವಾತಾವರಣವನ್ನು ನಿರ್ಮಾಣ ಮಾಡಿ. ನಿಮ್ಮ ಮಕ್ಕಳಿಗೆ ಧೈರ್ಯ ತುಂಬಿ, ಕುಟುಂಬದವರೊಂದಿಗೆ ಪ್ರೀತಿಯಿಂದ ಮಾತನಾಡಿ. ದಾಂಪತ್ಯದಲ್ಲಿ ಅನುಮಾನಕ್ಕಿಂತ ವಿಶ್ವಾಸ ಹೆಚ್ಚಿಸಿ. ಯಾಕೆಂದರೆ ಅನುಮಾನವೇ ಹಲವಾರು ಸಂಬಂಧಗಳನ್ನು ನಾಶ ಮಾಡುತ್ತೆ. ಯಾರೋ ಮಂತ್ರ ಮಾಡಿದ್ದಾರೆ ಎಂದು ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡಿಕೊಳ್ಳಬೇಡಿ. ಅದರಿಂದ ಮನೆ ಶಾಂತಿ ಹೋಗುತ್ತೆ. ನಿಮ್ಮ ಹಣದ ವಿಷಯದಲ್ಲಿ ಜಾಗೃತೆ ವಹಿಸಿ.
ಖರ್ಚುಗಳನ್ನು ದಾಖಲಿಸಿ, ಅನಾವಶ್ಯಕ ಸಾಲಗಳನ್ನು ತಪ್ಪಿಸಿ. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಹೊಸ ಕೌಶಲ್ಯಗಳನ್ನು ಕಲೀರಿ. 2026ರಲ್ಲಿ ನಿಮಗೆ ಹೊಸ ಅವಕಾಶಗಳು ಬರುತ್ತೆ. ಆದರೆ ನೀವು ಆತ್ಮವಿಶ್ವಾಸದಿಂದ ಮುಂದೆ ಹೆಜ್ಜೆ ಇಟ್ಟಾಗ ಮಾತ್ರ ಆ ಅವಕಾಶಗಳು ಫಲವನ್ನು ಕೊಡುತ್ತೆ. ನಿಮ್ಮ ಜೀವನದಲ್ಲಿ ಕಳೆದ ಕೆಲವು ವರ್ಷಗಳಿಂದ ವಿಳಂಬ ಆಗಿರುವ ಕೆಲಸಗಳು ಈ ವರ್ಷ ನಿಧಾನವಾಗಿ ಮುಂದುವರಿಯುತ್ತೆ. ನೀವು ನಂಬಿಕೆಯನ್ನು ಕಳೆದುಕೊಳ್ಳದೆ ಶ್ರಮ ವಹಿಸಿದರೆ ನಿಮ್ಮ ಭಾಗ್ಯ ಮತ್ತೆ ತೆರೆದುಕೊಳ್ಳುತ್ತೆ. ನೆನ್ಪಿಟ್ಕೊಂಬಿಡಿ, ನೀರು ಹೇಗೆ ಕಲ್ಲನ್ನು ನಿಧಾನವಾಗಿ ಕಡಿದು ತನ್ನ ದಾರಿ ಮಾಡಿಕೊಳ್ಳುತ್ತನೋ ಹಾಗೆಯೇ ಮೀನರಾಶಿಯವರು ಕೂಡ ತಾಳ್ಮೆಯಿಂದ ತಮ್ಮ ಗುರಿಯನ್ನು ಸಾಧಿಸ್ತಾರೆ. ನೀವು ಕಲೆ, ಸಾಹಿತ್ಯ, ಸಂಗೀತ, ಆಧ್ಯಾತ್ಮಿಕತೆ ಇವುಗಳಲ್ಲಿ ಸಹಜ ಪ್ರತಿಭೆಯನ್ನು ಹೊಂದಿರುವವರು. ಆ ಪ್ರತಿಭೆಯನ್ನು ಬಳಸಿ ಜೀವನದಲ್ಲಿ ಬೆಳಕು ತನ್ರಿ. ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟ ಮಾತು ಆಡಿದರೆ ಅದಕ್ಕೆ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮ ಯಶಸ್ಸೇ ನಿಮ್ಮ ಉತ್ತರವಾಗಿರಲಿ. ಮನೆಯಲ್ಲೇ ಗಾಜಿನ ವಸ್ತುಗಳು ಒಡೆಯೋದು, ಗಿಡಗಳು ಒಣಗೋದು ಇವುಗಳನ್ನೆಲ್ಲ ನಕಾರಾತ್ಮಕ ಒಂದು ಶಕ್ತಿಯ ಸೂಚನೆ ಅಂತ ಭಯ ಪಡೋದಕ್ಕಿಂತ ಸರಿಯಾದ ಆರೈಕೆ ನಾವು ಮಾಡ್ತಾ ಇದ್ದೀವ್ಯಾ ಅಂತ ನೀವು ಒಂದ್ಸಲ ಪರಿಶೀಲನೆ ಮಾಡಿ. ಜೀವನವನ್ನು ವಿಜ್ಞಾನ ಮತ್ತು ಭಕ್ತಿಯ ಸಮತೋಲನದಲ್ಲಿ ನಡೆಸಿ ದೇವರಲ್ಲಿ ನಂಬಿಕೆ ಇಡಿ. ಆದರೆ ನಿಮ್ಮ ಕೈಯಲ್ಲಿ ಇರುವ ಕಾರ್ಯವನ್ನು ನೀವು ಮಾಡದೆ ದೇವರು ಎಲ್ಲವನ್ನು ಮಾಡ್ತಾನೆ ಅಂತ ಕಾಯೋದಕ್ಕೆ ಹೋಗಬೇಡಿ. ದೇವರು ದಾರಿ ತೋರಿಸ್ತಾರೆ, ನಡೆಯುವುದು ನಮ್ಮ ಕೆಲಸ. ಮೀನರಾಶಿಯವರೇ, ನೀವು ಸಾಕಷ್ಟು ಸಂಕಷ್ಟಗಳನ್ನು ಕಂಡಿದ್ದೀರಿ. ಆದರೆ ಅದು ನಿಮ್ಮನ್ನು ದುರ್ಬಲಗೊಳಿಸಲು ಅಲ್ಲ, ನಿಮ್ಮನ್ನು ಗಟ್ಟಿಗೊಳಿಸಲು ಬಂದಿದೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಬೆಳಕು ಹೆಚ್ಚಾಗಲಿದೆ. ನೀವು ಭಯವನ್ನು ಬಿಟ್ಟು ಧೈರ್ಯವನ್ನು ಹಿಡಿದಾಗ ನಿಮ್ಮ ಸುತ್ತಮುತ್ತಲಿನ ನಕಾರಾತ್ಮಕತೆ ಸ್ವಯಂ ಆಗಿ ಕಡಿಮೆ ಆಗುತ್ತೆ. ನಿಮ್ಮ ಮನಸ್ಸು ಶುದ್ಧವಾಗಿರಲಿ, ನಿಮ್ಮ ಉದ್ದೇಶ ಸ್ಪಷ್ಟವಾಗಿರಲಿ, ನಿಮ್ಮ ಪರಿಶ್ರಮ ನಿರಂತರವಾಗಿರಲಿ. ಆಗ ಯಾರೇ ಏನೇ ಮಾಡಿದರೂ ಅದು ನಿಮ್ಮ ಮೇಲೆ ಪರಿಣಾಮವನ್ನು ಬೀರೋದಿಲ್ಲ. ನಿಮ್ಮ ಜೀವನದ ನಿಜವಾದ ಬಂಧನ ಭಯ ಮತ್ತು ಅನುಮಾನ ಮಾತ್ರ. ಅದನ್ನು ಮುರಿಯುವ ಶಕ್ತಿ ನಿಮ್ಮೊಳಗೆ ಇದೆ. ಧೈರ್ಯವಾಗಿರಿ, ಜಾಗೃತ ಆಗಿರಿ, ನಂಬಿಕೆಯನ್ನು ಕಳೆದುಕೊಳ್ಳೋದಕ್ಕೆ ಹೋಗಬೇಡಿ. 2026 ನಿಮ್ಮ ಪುನರ್ಜನ್ಮದ ವರ್ಷ ಆಗಿರಬಹುದು. ನೀವು ಇಂದು ತೆಗೆದುಕೊಳ್ಳುವ ನಕಾರಾತ್ಮಕತೆಯನ್ನು ಹೊಡೆದೋಡಿಸುವ ಒಂದು ಸಕಾರಾತ್ಮಕ ನಿರ್ಧಾರನೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತೆ. ಫ್ರೆಂಡ್ಸ್, ನಿಮ್ಮ ಶಕ್ತಿ ನಿಮ್ಮೊಳಗೆ ಅಡಗಿದೆ. ಅದನ್ನು ಅರಿತು ನೀವು ಮುಂದೆ ಬರೆದಿದ್ದೇ ಆದರೆ ಜಯ ಅನ್ನೋದು ನಿಮ್ಮದೇ ಆಗುತ್ತೆ. ಯಾರು ಯಾವ ಮಾಟ ಮಂತ್ರ ಮಾಡಿದರೂ ನಿಮಗೆ ಅದು ತಟ್ಟೋದಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮದು ಮೀನ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.